ಇದು ಪುರಾತನ ದೇವಸ್ಥಾನ, ಸರ್ಕಾರದ್ದು ದೇವಸ್ಥಾನ, ಮುಜರಾಯಿ ದೇವಸ್ಥಾನ. ಮೊದಲಿಂದ ಸ್ವಾಮಿಗೆ ಸಂಬಳ ಎಲ್ಲ ಕೊಡ್ತಾರೆ ಸರ್ಕಾರ.
ಹ್ಮ್ ಹ್ಮ್
ರೀಸೆಂಟಾಗಿ ಆಗಿರೋದು ಇದು.
ಇದು ಸರ್ ಇನ್ನೊಂದು ಬೌಂಡ್ರಿ ಅಲ್ಲಿ ತೋರಿಸ್ತೀನಿ
ಹ್ಮ್
ಇದು ಮೊದಲಿರುವ ಬೌಂಡ್ರಿ, ಇವ್ರ ಸಂಬಂಧನೇ ಇಲ್ಲ.
ಬನ್ನಿ.
ಈ ದೇವಸ್ಥಾನ ಯಾರ್ದು?
ನಿಮ್ದು ಮುದ್ರೆ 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 ಮೀದಿ
ಮುದ್ರಾಯ.
ಮುಜರಾಯಿ ಇಲಾಖೆ.
ಇವ್ರು ಮೀದೆ. ಫೋನ್ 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 ತೆಗ್ದು ಸರ್, ಫೋನ್ ತೆಗ್ದು ಸರ್.
ಕೆಳಗಡೆ ಇದ್ರೆ ಇವಾಗ ಹೋದ್ರೆ ಜೀಪ್.
ಇಲ್ಲ ಇಲ್ಲ ಇದೆ.
ಎಲ್ಲಪ್ಪ ಮ್ಯಾಪ್ ಕೊಡ.
ಇಲ್ಲ, ಇದು ಬಂಡೆ ಕಂಪಗಳೆಲ್ಲ ಸುಟ್ಟಾಕಿರೋದು ತೋರಿಸ್ತಾರೆ.
ಎಲ್ಲಿದ್ದಾರೆ? ಬಂದ್ವಿ ನಾವಿಲ್ಲಿ.
ಇವತ್ತೇ ಎಲ್ಲ ತೋರಿಸ್ಬಿಡಿ, ಮತ್ತೆ ಎಲ್ಲ ಬರಕಲ್ಲ.
ಹಾ,
ಇವತ್ತು ಕ್ಲಿಯರ್ ಆಗ್ಲೇಬೇಕಿತ್ತು.
ನೋಡಿ ಸರ್,
ಅದಕ್ಕೆ
ಇಲ್ಲಾಂದ್ರೆ ಇಲ್ಲೇ
ಇನ್ನು ಅಷ್ಟೇ ಕ್ಲಿಯರ್ ಆಗ್ಲೇಬೇಕು.
ಸರ್, ಈಗ ಇದು ಇಪ್ಪತ್ತು ವರ್ಷ ಆಗಿದೆ ಬಂಡೆಗಳವರ ಕಟ್ಕೊಂಡಿರೋದು. ಯಾವ್ದಲ್ಲ ಅದು ರೆಸ್ಟಿಂಗ್ ರೆಸ್ಟಿಂಗ್ ಮಳೆ ಗಿಳೆ ಬಂದ್ರೆ ಎಲ್ಲ ಏನ್ ಸರ್ ಸಾಹೇಬ್ರು ನೋಡಿ.
ರೆಸ್ಟಿಂಗ್
ನಮ್ದು ಕೋರ್ಟ್ ಇತ್ತು, ಲೇಟ್ ಆಯ್ತು. ಆಯ್ತು, ಬಂದ್ಬಿಡಿ ಒಂದು ಐದು ನಿಮಿಷ.
ಇಲ್ಲೇ ಇದ್ರಲ್ಲ ಈಗ.
ಇಪ್ಪತ್ತು ವರ್ಷ ಆಗಿದೆ ಸರ್ ಕಟ್ಕೊಂಡಿದ್ದು ಬಂಡೆ.
ಯಾರು ಕಳಿಸ್ಕೊಟ್ಟು ಬನ್ನಿ ಮೇಡಮ್, ಪರವಾಗಿಲ್ಲ.
ಜಸ್ಟ್ ಇಲ್ಲೇ ಇದ್ರು ಸರ್.
ಇಲ್ಲೇ ಇದ್ರು.
ಎರಡು ಎರಡು ನಿಮಿಷದ ಹಿಂದೆ ಇಲ್ಲೇ ಇದ್ರು.
ಇಲ್ಲೇ ಇದ್ರ.
ಅಲ್ಲಿದ್ದಾರೆ ನೋಡಪ್ಪ.
ಅಲ್ಲ, ನಿಮ್ಮ ಇಷ್ಟ. ನಾವು ಬಂದಿದ್ದೀವಿ, ತಹಸೀಲ್ದಾರ್ ಅವ್ರು ಬಂದಾರೆ. ಹ್ಞೂ, ಹೇಳಿ ಸರ್.
ಸರ್, ಗೋಪಾಲಣ್ಣ ಸ್ಪಾಟ್ಸ್ ಮಾಡಿರ.
ವಾಸ್ತು ಎಲ್ಲಿದೆ?
ಇದೆಲ್ಲ ಯಾರು ಹೊಡಿತಿರೋದು ಬಂಡೆ?
ಎಲ್ಲ ಅವರೇ ಸರ್,
ಮೂರು ವರ್ಷದಿಂದ.
ಎಲ್ಲ ದಲಿತರೇ ಸರ್.
ನೀವೇ ಅಂದ್ರೆ ಎಷ್ಟು ಕುಟುಂಬಗಳು?
ಐನೂರು ಕುಟುಂಬ, ಒಂದು ಎರಡು ಸಾವಿರ ಜನ ಕೆಲಸ ಮಾಡ್ಕೊಳ್ತಾರೆ ಸರ್ ಇಲ್ಲಿ.
ಇಲ್ಲೇ ಹೊಡಿಬೇಕು, ಅಲ್ಲೇ ಹೊಡಿಬೇಕು ಅಂತ ಇಲ್ಲ.
ಇಲ್ಲ ಇಲ್ಲ, ಅವ್ರವ್ರ ಜಾಗ ಇರ್ತಾರೆ ಅವ್ರ ಜಾಗ ಇರ್ತಾರಲ್ಲ, ಅವ್ರ ಜಾಗದಲ್ಲಿ ಅವರೇ ಹೊಡ್ಕೊಳ್ತಾರೆ.
ಸ್ವಲ್ಪ
ಇದಕ್ಕೆ ಗೌರ್ಮೆಂಟ್ಗೆ ಇದು ಕೊಟ್ಟಿದ್ದಾರೆ ರಾಯಲ್ಟಿ ಎಲ್ಲ?
ಸೊಸೈಟಿ ರಿಜಿಸ್ಟರ್ ಮಾಡಿದ್ದಾರೆ.
ರಾಯಲ್ಟಿ ಕೂಡ ಎರಡು ಎರಡು ಮೂರು ಸತಿ ಕಟ್ಟಿದ್ವಿ.
ತಹಸೀಲ್ದಾರ್ ಸರ್.
ಅಲ್ಲಿ ಮುಂದೆ ಹೋಗ್ತಾ ಇದೆ.
ಅಲ್ಲಿ ಹೋಗ್ತಾರೆ. ಇನ್ನೂರು ವರ್ಷ ಉಳ್ಕೊಂಡು ಹೋಗಿದ್ದಾರೆ. ಇವತ್ತು ಈ ಅಮ್ಮ ಈ ಕೆಲಸ ಮಾಡ್ತಿದ್ದಾರೆ ಸರ್.
ಎಂಬತ್ತೈದರಿಂದ ಇದು ಅವ್ರಿಗೂ ನಮಗೂ ಇದು ಸರ್. ಇದು ಎಂಬತ್ತೈದರಿಂದ ನಾನು
ಗಲಾಟೆಗೆ ಬೀಳ್ತಾನೆ ಇದ್ವಿ.
ಬಂಡೆ ಸುತ್ಕೊಳ್ಳೋಕಿರೋ ಬೇಲಿ ಎಲ್ಲ ಸುತ್ತಾಕಿರೋ ಸರ್.
ಈಗೇನು ಬ್ಲಾಸ್ಟ್ ಮಾಡಲ್ಲ ಇಲ್ಲಿ, ಬ್ಲಾಸ್ಟ್ ಮಾಡಲ್ಲ. ಬರೀ ಬೇಲಿ ಹಾಕೊಂಡು ಸುಟ್ಕೊಂಡು ಸ್ಲಾಬ್ ತೆಗೆದು ಬಿಟ್ರೆ ಬೇರೆ ಕೆಲಸ ಬ್ಲಾಸ್ಟ್ ಮಾಡೋ ಪ್ರಶ್ನೆ ಇಲ್ಲ ಸಮಯ.
ಅದು ಅದಕ್ಕೆ.
ದೇವಸ್ಥಾನ. ಅದಕ್ಕೆ ಸೌತ್ ಅಲ್ಲಿ ಇಲ್ಲಿ ಬೌಂಡ್ರಿ ಬರುತ್ತೆ ಈ ಕಡೆ.
ಈಸ್ಟ್ ಅದು
ಹಿಂಗ್ ಸರ್.
ಇಲ್ಲ, ಈಸ್ಟ್ ಈಸ್ಟ್
ಇದೆ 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 ಈಸ್ಟ್ ಸರ್.
ಒಂದು ಹಿಂಗಿಟ್ಕೊಳ್ಳೋಣ. ಇದು ಈಸ್ಟ್, ಇದು ವೆಸ್ಟ್ ಆ ಕಡೆಗೆ.
ಇದು ಹಿಂಗ್ ಬಂದ್ರೆ ಮಾತ್ರ ಕರೆಕ್ಟ್.
ಇಲ್ಲ ಇಲ್ಲ ಹಿಂಗಿದ್ರೆ ಕರೆಕ್ಟ್.
ಇಲ್ಲ ಇಲ್ಲ, ಹಂಗೆ ಸರ್.
ಅಲ್ಲ, ಇದು ಕೆಳಗಡೆ.
ಹೌದು ನೋಡಿ, ಇದು ವೆಸ್ಟ್, ಇದು ಇದು ವೆಸ್ಟ್.
ಇದು ಇಷ್ಟು ತಾನೇ
ಸರ್? ಇದು ನಾರ್ತ್ ಸೌತ್ ಇಟ್ಕೊಳ್ಳಿ.
ಇದು ಇಷ್ಟು ತಾನೇ? ಇಷ್ಟು
ಇದು ಇದು ಇಷ್ಟು
ವೆಸ್ಟ್.
ಇದು ದೇವಸ್ಥಾನ ಇಲ್ಲಿಗೆ ಬರುತ್ತೆ. ಇದು ಈ ಲೈನು ಇದು ಓಬಳೇಶ್ವರದ ಇದು ಯಾವುದು ಕೊಂಡತಿಮ್ಮನಹಳ್ಳಿ ಎಡ್ಜ್ ಸರ್ ಇದು. ಇದು ಈ ಕಡೆ ಕಲಿಕೆರೆ ಬಂದು ಇಲ್ಲಿ ಸೇರುತ್ತೆ ಸರ್. ಯಾವುದು ಇದು ಯಾವಾಗ ಮಾಡಿದ್ರು ಸರ್?
ಹಲೋ,
ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ವಾತಂತ್ರ್ಯ
ಮೈಸೂರು
ಇಲ್ಲಿರೋದನ್ನ
ಅಂದ್ರೆ ನಾವು ಇಲ್ಲಿ ಈ ಕಡೆ ನಿಂತಿದ್ದೀವಾ?
ಇಲ್ಲಿ ಇಲ್ಲಿ ಇದ್ದೀವಿ, ಇಲ್ಲೇ ಇಲ್ಲೇ ಇದ್ದೀವಿ ಸರ್. ಈ ಇಲ್ಲೇ ಇದ್ದೀವಿ ಸರ್, ಇಲ್ಲೇ ಇದ್ದೀವಿ. ಈಗ ಅವ್ರು ಹಾಕಿರೋದು ನೋಡಿದ್ರಲ್ಲ ಸರ್ ಅಲ್ಲಿ ದೇವಸ್ಥಾನ ಮುಂದ್ಗಡೆ. ಅಂದ್ರೆ ಅವ್ರದ್ದು ಯಾವ ಸರ್ ನೋಟಿಫಿಕೇಶನ್ ಮ್ಯಾಪು?
ಏನಪ್ಪ, ನಾವ್ಯಾರು ಲ್ಯಾಂಡ್ ಮಂಜೂರು ಮಾಡ್ಕೊಟ್ಟಿದ್ದೀರಿ ನೀವು?
ಸರಿ ಆಯ್ತು. ಇಲ್ಲಿ ಕಲ್ಲು ಕುಡುಗ್ರೆಲ್ಲ ರಿಜಿಸ್ಟರ್ ಆಗಿದ್ದೀರಾ
ಸರ್? ಮೈನ್ಸ್ ಅಂಡ್ ಸೊಸೈಟಿ ಮಾಡ್ಕೊಂಡಿದ್ದಾರೆ.
ಯಾರು ಯಾರು?
ಯಾರು? ಇವರು ಇವರೆಲ್ಲರೂ ಸೇರಿ.
ನಾನು ಕೇಳ್ತಾ ಇರೋದು ಸೊಸೈಟಿ, ನಮ್ಮ ಸೊಸೈಟಿ ಅಲ್ಲ, it's not a society. ಆ ಕಲ್ಲು ಕುಟುಕರಿಗೆ ನಾವು ಕಲ್ಲು ಕುಟ್ಕೊಂಡು ಕುಟ್ಕೊಳ್ಳೋದಕ್ಕೆ ಮೈನ್ಸ್ ಅಂಡ್ ಜಿಯಾಲಜಿ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಮಾಡಿದ್ವಿ. ಅದರಲ್ಲಿ ರಿಜಿಸ್ಟರ್ ಆಗಿದ್ದೀರಾ?
ಅದರಲ್ಲಿ ಇಲ್ಲ.
ಇಲ್ಲ, ಅಪ್ಲಿಕೇಶನ್ಸ್ ಹಾಕೊಂಡಿದ್ದೀವಿ ಇನ್ನೂ ಅದನ್ನ ಹಾಕಿದೆ, ಎರಡು ಮೂರು ವರ್ಷ ಆಗಿದೆ ಹಾಕಿ, ಮೂರ್ ನಾಲ್ಕು ವರ್ಷ ಆಗಿದೆ.
ಎಲ್ಲಿ ಯಾವಾಗ ಹಾಕಿದ್ದೀರಾ?
ಇನ್ನೊಮ್ಮೆ ಜಾಸ್ತಿ ಆಗಿದೆ, ಇನ್ನೂ ಜಾಸ್ತಿ ಆಗಿದೆ.
ಮೂರು ಸಲ ಹಾಕಿದ್ದು ರಿಜೆಕ್ಟ್ ಆಗಿ ಮಾಡಿದ್ದಾರೆ. ಎನ್ ಓ ಸಿ ಕೊಟ್ಟಿಲ್ಲ.
ಯಾರು?
ಸೂಪಿ ಅಟ್ಲ ಏಷನ್ ముందు
ಸೊಸೈಟಿ
ಸೊಸೈಟಿ ಬಿಡ್ರಿ.
ಹೌದು, ಲೀಸ್ಗೂ ಕೊಟ್ಟಿದ್ದಾರೆ.
ಅದು ಬೇಕು.
ಎಲ್ಲಿ ಶಂಕರ?
ಈಗ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಎಷ್ಟು ಜನ ಇದ್ದಾರೆ?
ನಿಮ್ದೊಂದು ಅದು ಒಂದು ಪಾಲಿಸಿ.
ನಾವು ನಾವು ಕೇಳೋದೇನಂತಂದ್ರೆ, ಈಗ ಸರ್ಕಾರಿ ಬಂಡೆ ಇದೆ. ಸರ್ಕಾರಿ ಬಂಡೆನ ಈಗೆಲ್ಲಾನು ಏನು ಮಾಡ್ತಾ ಇದೀವಿ, ಇಲ್ಲ ಇವಾಗ ನಾವೇನು ಲೀಸ್ ಕೊಡ್ಬೇಕು, ಇನ್ನೊಂದು ಕೊಡ್ಬೇಕು ಅಂತ ಅದಕ್ಕೆಲ್ಲ ಫಾರ್ಮಾಲಿಟೀಸ್ ಬೇರೆ ಇದಾವೆ, ಪ್ರೊಸೀಜರ್ಸ್ ಬೇರೆ ಇದಾವೆ. ಕಲ್ಲು ಕುಟುಕರಿಗೆ ಮಾತ್ರ ಅವರು ಗಣಿ ಮತ್ತು ಗಣಿ ಮತ್ತು
ಯಾರು ಕಟ್ಟಿದ್ರು ಬೇಡ ಅಂತಾರೆ ನಮ್ಮ ಸರ್ಕಾರ. ಸುಮ್ಮನೆ
ಕಟ್ಟಿದ್ರೆ ಯಾರು ಬೇಡ ಅನ್ನೋದು.
ಅಲ್ಲ, ಗುತ್ತಿಗೆ ಸರ್ ಇದು
ಗುತ್ತಿಗೆ ಅರ್ಜಿ ಯಾವಾಗ ಹಾಕಿರೋದು ಇದು?
ಸಾವಿರದ ಒಂಬೈನೂರ ತೊಂಬತ್ತು.
ತೊಂಬತ್ತು ತೊಂಬತ್ತಾದ್ಮೇಲೆ ಏನಾಯ್ತು? ಇದ್ರ ಬಗ್ಗೆ ಅರ್ಜಿ ಏನಾಯ್ತು? ಈ ಅರ್ಜಿ
అదే అదే నీకు ఇచ్చింది పేపర్లు అంతా ఉండలే దాని చేతిలోనే అది.
ಏ ಅಪ್ಪ, ಒಂದ್ ಸ್ವಲ್ಪ ಕೂತ್ಕೊಳ್ರಿ ಎಲ್ಲಾರ.
ಸ್ವಲ್ಪ ದೂರ ಹೋಗೋಣ, ಗಾಳಿ ಬಿಡ್ರು.
సరే.
ಗಾಳಿ ಬರಲಿ ಹಿಂದೆ ಸರ್ವೆ.
ಹ್ಮ್
ಅವರು ಮೀಡಿಯಾದ್ರೆ ಹಿಡಿತಾರೆ, ಕರೋನಾ ಇಟ್ಕೊಂಡು ಹಿಂಗೆಲ್ಲ ಗುಂಪು ಕಟ್ಕೊಂಡು ಮಾಡ್ತಾರಂತಂದು ನಮ್ಮ ಮೇಲೆ ಬರ್ತದೆ. ಸ್ವಲ್ಪ ಸೈಡ್ ಹೋಗ್ರ, ದೂರ ದೂರ ನಿಂತ್ಕೊಳ್ರ, ದೂರ ದೂರ ನಿಂತ್ಕೊಂಡ್ರ.
ಹ್ಮ್
ಇದು ಕಟ್ಟಿಸ್ಕೊಂಡ್ರಿ
ಹ್ಮ್ ರಾಯಲ್ಟಿ
ಚಲನ
ಒಂದು ಫೀಸ್ ಅಂತ ಕೂಡ
ಬರೋಣ ಈಗ
ಬೇರೆ ಅರ್ಜಿಗಳಷ್ಟೇ ಇದು.
ಒಂದು
ಇದು ನೀವು
ಅದು ಚಲನ ಕಟ್ಕೊಡ್ತೇವೆ ಸ್ವಾಮಿ.
ಒಂದು ಲಕ್ಷ ಹತ್ತು ಸಾವಿರ
ಒಂದು ಲಕ್ಷ ಹತ್ತು ಸಾವಿರ ಇದು ನೀವು ಸಂಘದಲ್ಲಿ ಸಂಘದ ಮುಖಾಂತರ ಕಟ್ಟಿರೋದಾ?
ಹೌದು, Mains and geology
ಓಕೆ. ಈಗ ನೀವು ಒಂದು ಲಕ್ಷ ಹತ್ತು ಸಾವಿರ ಕಟ್ಟಿದ್ರಿ, ಅದಕ್ಕೆ ಮುಂದುವರೆದು ಏನಾಯ್ತು?
ಇದೇ ಇವರು ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಇದೇ ಇದೇ ರೀತಿ ಗಲಾಟೆ ಮಾಡ್ತಾ ಇರೋದು.
ಯಾರು?
ಎನ್ ಒ ಸಿ ಇವ್ರದ್ದು ಬೇಕಲ್ಲ.
ಸರಿ, ಅದಕ್ಕೆ ನೀವು ಅದು ಹೌದು ಕೊಡಿ.
ಈಗ ನಾವು ಮತ್ತೆ ಇದನ್ನ ಪ್ರೋಸೆಸ್ಗೆ ಇವರು ಬಂದು ಬರೋದು, ಬೇಲಿ ಸುಟ್ಟಾಕೋದು, ಚಪ್ಪಲಿಗಳು ಬಂದು ಹೊಡೆದಾಕೋದು, ಈ ರೀತಿ ಮಾಡ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಇದು ಮೊದಲಿಂದ ತಮಗೆ ಗೊತ್ತಿರೋದೆ. ಯಾಕಂದ್ರೆ ಸಾಹೇಬ್ರಿಗೂ ನಿನ್ಗೆಲ್ಲ ಗೊತ್ತಿಲ್ಲ ಚೆನ್ನಾಗಿ.
ಹ್ಞೂ
ಮೊದಲು ಈಗ ಈ ರೆಕಾರ್ಡ್ಸ್ಗಿಂತ ಮೊದಲು ಏನಂದ್ರೆ ನಮ್ಮ ತಾತ ಮುತ್ತಾತನ ಕಾಲಿಂದಾನು ನಾವು ಬಂಡೆಗಳು ಹೊಡ್ಕೊಂಡು ನಾವೇನು ಇಪ್ಪತ್ತರಾಗಿ ಇಪ್ಪತ್ತಾರು ಒಂದು ನಿಮಿಷ
ಹ್ಞೂ ಈಗ ಗೋಪಾಲಣ್ಣ, ಹಾಂ,
ಈಗ ಹಂಗೆ ಹೇಳಿದ್ರೆ ಆಗಲ್ಲ,
ಅಲ್ಲ ಸರ್, ಈಗ ಇಲ್ಲ ಇಲ್ಲ ಇಲ್ಲ
ಇಲ್ಲ ಅದು ಪ್ರೊಸೀಜರ್ ಗೋಪಾಲಣ್ಣ,
ಡಾಕ್ಯುಮೆಂಟೇಶನ್ ಬೇಕು.
ಈಗ ಹಂಗೆ ನಡ್ಕೊಂಡು ಬರ್ತಾ ಇದ್ರು.
ನೀನು ನಾನು ಈಗ ಅದೆಲ್ಲ ಬೇಡ, ನಾನೊಂದು ಪಾಯಿಂಟ್ ಮಾತಾಡ್ತೀನಿ ನಾನು.
ಈಗ ಮೂಲಕ್ಕೆ ಬರೋಣ. ಮೂಲಕ್ಕೆ ಅಲ್ಲ, ಮೂಲಕ್ಕೆ ಮೂಲಕ್ಕೇನು ನಿಮಗೆ ನೋಟಿಫಿಕೇಶನ್ ಆಗಿದೆ ಸರ್, ಯಾರಿಗೆ?
ಅಲ್ಲ, ಅದೇ ನೇನೆ ಹೊಸ್ತಾನು.
ಫಾರೆಸ್ಟ್ಗೆ ನೋಟಿಫಿಕೇಶನ್ ಕಾಪಿ ಕೊಡಿ.
ಹ್ಞೂ ಹ್ಞೂ
ನೋಟಿಫಿಕೇಶನ್ ಆದಮೇಲೆ ನೋಟಿಫಿಕೇಶನ್ನಲ್ಲಿ ಏನೇನು ನಿಮ್ಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೋ ಆ ಗೈಡ್ಲೈನ್ಸನ್ನು ಫಾಲೋ ಮಾಡಿರೋದು ಕೊಡಿ.
ಹ್ಞೂ
ಯಾವುದು ಅದು ಅದು ಬಂದುಬಿಟ್ರೆ, ಈ ಮ್ಯಾಪ್ ಬಂದುಬಿಟ್ರೆ ಇದು ಸಮಸ್ಯೆ ಇತ್ಯರ್ಥ ಆಗ್ಬಿಡುತ್ತೆ.
ಈಗ ಅದನ್ನ
ಆಮೇಲೆ ನೀವು ಹೇಳ್ದಂಗೆ ಎಲ್ಲ ಕಂಪ್ಲೀಟ್ ರಾಯಲ್ಟಿ ಕಟ್ಕೊಂಡು ಸರ್ಕಾರನು ಹೇಳಿದರೆ ಮಾಡ್ಕೊಂಡು ಹೋಗೋಣ.
ಈಗ ನಾನು ತೋರಿಸ್ತೀನಿ ಬನ್ನಿ ಸರ್, ಎಲ್ಲ ಕೂತ್ಕೊಳ್ಳೋಣ ಒಂದೆರಡು ನಿಮಿಷ, ಮತ್ತೆ ಕತ್ಲಾಗುತ್ತೆ.
ಸರ್ ಅದ್ರ ಜೊತೆಗೆ ಆರೋಪ ಮೇಡಮ್ ಕರೀರಿ ಸರ್ ಒಂದು ನಿಮಿಷ.
ಕರೆದಿದ್ದಾರೆ ಸಾಹೇಬ್ರು, ಇರಿ
ಅಲ್ಲ, ಇನ್ನು ಇಪ್ಪತ್ತು ಲೋಡ್ ಇಲ್ಲಿ ಬೆಂಕಿ ಸುಟ್ಟಾಕ್ಬಿಟ್ಟು ವಿತೌಟ್ ಅಲ್ಲ, ನೂರು
ಇರಿ. ಅದು ಮತ್ತೆ
ಇರ್ರಿ
ವರ್ಷದಿಂದ ಇದೀವನ ಅಲ್ಲ, ನಮ್ಮನ್ನು ಸುಟ್ಟಾಕಿ ಅಂತ ಹೇಳ್ಬಿಡಿ.
ಫಸ್ಟ್ ಇದೆಲ್ಲ
ಈಗ ನಮ್ಮ ವೃತ್ತಿನೇ ಅದೇ ಸರ್, ನಮ್ಮನ್ನು ಸುಟ್ಟಾಕಿ ಅಂತ ಹೇಳ್ಬಿಡಿ.
ಇರ್ರಿ, ಒಂದು ನಿಮಿಷ ಇರ್ರಿ. ಫಸ್ಟ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾ ಬೇಡವಾ?
ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು.
ಹಾಂ, ನೀವು
ಆ ಎಮ್ನು ನಾವು ಎರಡು ಅವರಿಂದ ಕಾಯ್ತಾ ಇದೀವಿ, ನಮ್ಗೆ ಬಂದಿಲ್ಲ ಅಂದ್ರೆ ಅದಕ್ಕೆ ಜವಾಬ್ದಾರಿ ಯಾರು?
ಜಸ್ಟ್ ಇಲ್ಲಿ ಹೋಗಿದ್ದು ಇದ್ರಿ ಸರ್,
ಇಷ್ಟೊತ್ತವರೆಗೂ ಅಲ್ಲೇ ಕುತ್ಕೊಂಡಿದ್ರು, ನಮ್ಮ ಹತ್ರ ಬಂದೇ ಇಲ್ಲ. ನಮೇನು ಬೇರೆ ದೇಶದಿಂದ ಬಂದಿದ್ದೆ ಹೋಗ್ಲೇ.
ಎರಡೂವರೆ ನಿಮಿಷ ತಾವು ಇಲ್ಲಿ ಬಂದರು, ಆಯಮ್ಮ ಜಾಗ ಬಿಟ್ಟಿದ್ದಾರೆ.
ಅಷ್ಟೇ ಎಷ್ಟು ಜವಾಬ್ದಾರಿ ಅಷ್ಟು ನಾವು ಸಾರ್ವಜನಿಕ ಇಪ್ಪತ್ತು ಇನ್ನೂರು ಜನ ಇಲ್ಲಿದ್ದೀವಿ ನಾವು. ಆಮೇಲೆ ಅಷ್ಟು ಜವಾಬ್ದಾರಿ ಇಲ್ಲ ಅಂದ್ರೆ ಇನ್ನೇನು ಸರ್?
ಸರ್ ಎಷ್ಟು ಜನ ಸುಟ್ಟಾಕ್ಲೆ ಸುಟ್ಟಾಕ್ಲೆ ಒಂದ್ ಲೋಡ್ ಬಂದ್ ಹತ್ತು ಗಂಟೆ ಸರ್.
ಇಪ್ಪತ್ತು ಲೋಡ್ ಸುಟ್ಟಾಕಿದ್ರೆ ಇಷ್ಟು ದಿವಸ ಸುಟ್ಟಾಕಿಲ್ಲ ಐಮನ್ಗೆ
ಇರ್ಲಿ ಇರ್ಲಿ,
ಸರ್.
ಅದು
ದಯವಿಟ್ಟು
ಎಷ್ಟು ಕೇಸ್ ಹಾಕ್ತಾರೆ ನಮ್ಮ ಮೇಲೆ?
ಬನ್ನಿ, ಅದ ಜಾಗ ತೋರ್ಸ್
ಅವ್ರು ಕರ್ಸಿರಿ, ಹಾಕ್ರಿ, ನಮ್ ಜೈಲ್ ಕಳ್ಸಿ ಸಮಸ್ಯೆ
ಇವಾಗ ಇಷ್ಟು
ಬನ್ನಿ,
ಇಲ್ಲ.
ಆಫೀಸರ್ಸ್ ಬಂದಿದ್ದಾರಲ್ಲ, ನೀವು ಕಾದ್ಕೊಂಡು
ಅಲ್ಲಲ್ಲ ಹಂಗೆಲ್ಲ ಮಾತಾಡ್ಬಾರ್ದು.
ಕತ್ಲಾಗತ್ತದ ಜಾಗ ಬರ್ರಿ ಫಸ್ಟ್.
ಇವಾಗ ಹತ್ತು ನಿಮಿಷ ಇವಾಗ ಹೋಗಿ.
ಏನ್ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ?
ಅಲ್ಲ, ಬಡವ್ರು ನಮ್ಮ ವೃತ್ತಿನೇ ಅದೇ ಸರ್, ಬಡವ್ರು ಮಾಡ್ಕೊಳ್ಳೋ ವೃತ್ತಿನೇ ಅದೇ ನಾವು.
ಈಗ
ನೀವೇ ತಹಶೀಲ್ದಾರ್ ಅಷ್ಟಿಲ್ಲ ಅಂದ್ರೆ ಏನು?
ಎಲ್ಲ ರೂಲ್ ರೂಲಲ್ಲೇ ಬರ್ದೇ ಇದ್ರೆ ಏನು ಸರ್ ಇದು?
ಎಷ್ಟು ಕೆಲಸ ಬಿಟ್ಕೊಂಡು ಬಂದ್ರು, ಅಟ್ಲೀಸ್ಟ್ ಇರ್ಬೇಕಲ್ಲ ನಮ್ ಕಷ್ಟ ಸುಖ ತಿಳ್ಕೊಳಕ್ಕೆ.
ನಾಟಿ ನಾವು ಕೂಡ ಇಲ್ಲಿ ಇರ್ತೀವಿ, ಬಂಡೆಯಲ್ಲಿ ಹೆಂಗ ಗಿಡಗಳು ನಾಟಿ ಮಾಡ್ತಾರೆ ನಾಟಿಲಿ ಹೆಂಗ.
ಫಾರೆಸ್ಟ್ ಜಮೀನಲ್ಲಿ ಗಿಡಗಳು ನಾಟಿ ಮಾಡ್ಬೇಕಲ್ಲ.
Found necessary to greatly relax the rule limit of
ಇದಿದೆಯಲ್ಲ sir, ಈಗ ಅವರು ಈ ನೋಟಿಫಿಕೇಶನ್ ಪ್ರಕಾರ ಈ ಗೈಡ್ಲೈನ್ಸ್ ಅನ್ನು ತೋರಿಸ್ಬಿಡ್ಲಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾವುದು B register, C statement, ಹಾಂ ಈ ಇದು
P C sketch map government notification ಅದು ಬೇಕು,
ಇದು
ಗೊತ್ತಾಗ್ಬಿಟ್ರೆ ಸರ್,
ಗೊತ್ತಿದೆ ಅದು.
ಗ್ರಾಮದ ಮೂಲ ನಕಾಶೆ ಇಲ್ಲ ಅಂತಿರೋದು.
ಮಾಡಿರ್ತಾರೆ
ಇದು ಸಿಕ್ಬಿಟ್ರೆ ಸರ್, ಇದು ಸಿಕ್ಬಿಟ್ರೆ ಇದಾಗುತ್ತೆ.
ಬಿಡಿ, ಒಂದು ನಿಮಿಷ ಇರಿ. ಗೋಪಾಲ ಗೋಪಾಲಣ್ಣ,
ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ತೋರಿಸ್ತೇನೆ ರೀ ಸರ್. ಇದು ಸಿ ಸ್ಟೇಟ್ಮೆಂಟ್ ಸರ್,
ಎಷ್ಟು ಸರ್ವೆ ನಂಬರ್ ಶ್ರೀನಿವಾಸ್ ಇದು?
ಸೆವೆಂಟಿ ಸೆವೆಂಟಿ ತೋರಿಸ್ತೀನಿ ರೀ, ಇಲ್ಲಿದೆ, ಮಾರ್ಕ್ ಮಾಡಿದ್ದೀನಿ
ಎಪ್ಪತ್ತು ಎಪ್ಪತ್ತು ಎಪ್ಪತ್ತರಲ್ಲಿ ಮುನ್ನೂರ ಐವತ್ತು ಎಕರೆ, ತೊಂಬತ್ತು ಎಕರೆ ಅವ್ರಿಗಾಗಿದೆ ಅಂತ ರಾಜ್ಯ ಅರಣ್ಯ ಇಲಾಖೆ.
ಮಾರ್ಕ್ ಮಾಡಿದ್ದೀನಿ
ಆಯ್ತು, ತೊಂಬತ್ತು ಎಕರೆ ಕೊಡುವ ಅವ್ರಿಗೆ. ಇದೆಯಲ್ಲ, ವೇಕೆಂಟ್ ಇದೆಯಲ್ಲ,
ಇದೆ
ಇನ್ನೂ ಜಾಸ್ತಿ ಇದೆ ಸರ್, ಇದಕ್ಕಿಂತ ಜಾಸ್ತಿ ಇದೆಯಾ?
ಇದೆಯಲ್ಲ.
ಇದೆ. ಈ ಬಂಡೆಯಲ್ಲಿ ಏನಾದ್ರು ಗಿಡಗಳು ನಾಟಿ ಮಾಡ್ಬಿಡ್ತಾರೆ ಸ್ವಲ್ಪ.
ಇಲ್ಲ, ಅವ್ರಿಗಿದೆ ಲ್ಯಾಂಡ್ ತೊಂಬತ್ತು ಎಕರೆ ಬೇಕಾದಷ್ಟು ಇದೆ.
ಇದೆ ಇದೆ
ಇನ್ನೂ ಉಳ್ಕೆ ಆಗುತ್ತೆ ಸರ್ ಅವ್ರದ್ದು.
ಇನ್ನೂ ಉಳಿದಿದೆ.
ಕುಡಿ ಪಾನಿ ಎಲ್ಲಿದೆ?
ಇದೆ ಪಾಣಿ ಇಲ್ಲ ಇದೆ.
ಇದೆ, ಎಲ್ಲ ಇದೆ ಇಲ್ಲಿ.
ಇರಿ, ಅಲ್ಲಿಗೆ ಬರ್ತೀವಿ. ಇಲ್ಲಿದೆ
ಗ್ರಾಂಟೇ ಆಗಿಲ್ಲ.
ಕೊಂಡತಿಮ್ಮನಹಳ್ಳಿ
ಒಂದು ಒಂದು.
ಸೆವೆಂಟಿ ಇದೆ. ಆವತ್ತಿನ ಇದರಲ್ಲಿ ಏನೇನು ಯಾವ್ಯಾವ ಇದರಲ್ಲಿ ಎಷ್ಟೆಷ್ಟು ಇದೆ ಅಂತಕ್ಕಂಥದ್ದು ಸಿ ಸ್ಟೇಟ್ಮೆಂಟಲ್ಲಿ ಬಂತು ಸರ್.
ಎಲ್ಲಿ ಬ್ಲಾಸ್ಟು ಈಗ ಆಗಿದ್ದಿಲ್ಲ.
ಇಲ್ಲ, ನಮ್ಮ ಕಡೆಯಲ್ಲಿ ಇಲ್ಲ.
ಇಲ್ಲಿ ಗೋಪಾಲಣ್ಣ, ಇಲ್ಲಿ ಇಲ್ಲಿ ಕೊಂಡತಿಮ್ಮನಹಳ್ಳಿ.
ಇನ್ನೊಂದಿದೆ. ಹ್ಞೂ
Where is the survey number?
ಹೌದು, ಇದು ಟೋಟಲ್ ಎಕ್ಸ್ಟೆಂಟ್ ಇದು ಆ ಊರ್ದು.
Statement of lands taken up for the Gokunta
ಹ್ಞೂ
mark mark
Gollahalli propose state forest continued.
ಹ್ಞೂ ಹ್ಞೂ ಇಲ್ಲಿದೆ ನೋಡಿ,
ಅದು
ಇಲ್ಲ, total area of the village ಅಂತ ಹೇಳ್ತಾನೆ.
ಏನಂತ ಇದು ವಿಲೇಜ್ ಅಂತ, ಟೋಟಲ್ ಏರಿಯಾ ಇಷ್ಟು.
Where is the survey number?
ಇರಿ ಇರಿ, ಇದೆಲ್ಲ ಏನೇನು ಅಂತಕ್ಕಂಥದ್ದು ಎಕ್ಸ್ಪ್ಲೇನ್ ಮಾಡ್ತಾರೆ.
ಅಲ್ಲ, ಕ್ಲಾಸಿಫಿಕೇಶನ್ ಮಾಡಿದ್ರು ಅವರು.
ಇರಿ ಇಲ್ಲಿ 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 ತೋರಿಸಿ.
ನೆಕ್ಸ್ಟ್
forty five capital L V
ಕೊಂಡತಿಮ್ನಲ್ಲಿ ಬರುತ್ತೆ, ಮಾರ್ಕ್ ಮಾಡಿದ್ದೀನಿ.
ಬಿಡಿ ನೀವು ಬಿಡಿ,
ಇಲ್ಲ,
capital S C Y.
ಅದು ಅದು ತೋರಿಸ್ತೀನಿ ತೋರಿಸ್ತೀನಿ
ಅದಾಯ್ತು ನೋಡಿದೆ.
ನೋಡಿದ್ದೀರಾ?
ನೀವು ಆರ್ ಟಿ ಸಿ ಕೊಡಿ.
ಇರಿ. ಅದು ತಹಸೀಲ್ದಾರ್ಗೆ ಬರ್ದಿರುವ
ಮನೆ ಕರ್ಕೊಂಡು ಹೋಗಿ ಎಲ್ಲ.
ಆಯ್ತು, ಅವ್ನು ಸುಟ್ಟಾಕಿದ್ದಕ್ಕೆ ಫಾರೆಸ್ಟ್ ಯಾರಿದ್ರಪ್ಪ ಇಲ್ಲಿ?
ನೋಡಿ ಸ್ವಾಮಿ. ಗಾರ್ಡ್ಸ್.
ಅಮ್ಮ ಯಾರೋ ಇಲ್ಲಿ ಕಳಿಸಿದ್ರಿ ಅಂತಲ್ಲ.
ಗಾರ್ಡ್ಸ್ ಯಾರಿದಾರಪ್ಪ?
ಈ ನಂಬರ್ ಸೆವೆಂಟೀನಲ್ಲಿ ಈಗ ಟೋಟಲ್ ಆಸ್ ಪರ್ ಆಕಾರ ಬಂದು ಮುನ್ನೂರ ಎಪ್ಪತ್ತೈದು ಎಕರೆ ಇದೆ. ಅದರಲ್ಲಿ ಈಗ ಇಲ್ಲಿ ಕೊಟ್ಟಿರೋ ಪಾಣಿಗಳು ಗ್ರ್ಯಾಂಟ್ಗಳು ಆಗಿದ್ದಾವೆ.
ಸೆವೆಂಟಿ.
ಹ್ಞೂ ಹ್ಞೂ
ಇದು ಪುರಾಣ ಗುಡಿ ಇದೆ.
ಹ್ಞೂ ಹ್ಞೂ
ಅವನು ಅಲ್ಲಿ ಪಾಳಿ ತಪ್ಪ ಹೋಗೋದು ಇನ್ನು ಮುಂದೆ ಮತ್ತೆ ಯಾವ ಇದು ಮಾಡಕ್ಕೆ?
ಹೌದು ಹೌದು. ಇರ್ಲಿ. ಈಗ ನೀವು ಮಾಡ್ಬಾರ್ದು ಇಷ್ಟ. ಟೋಟಲ್ ಈ ನಂಬರಲ್ಲಿ ಮುನ್ನೂ ಮುನ್ನೂರ ಎಪ್ಪತ್ತೈದು ಎಕರೆಯಲ್ಲಿ ಫಾರೆಸ್ಟ್ಗೆ ತೊಂಬತ್ತು ಎಕರೆ ಕೊಟ್ಟಿದ್ದಾರೆ. ಹಾಗೆ ಗೊತ್ತಾಗ್ತದೆ. ಕೊಟ್ಟಿರೋದಕ್ಕೆ ದಾಖಲೆ ಅವ್ರು ಕೊಡಲಿ, ಅವ್ರಿಗೆ ನಾವು ಕಾಲ್ ಮಾಡ್ತೀವಿ.
ಕೊಡ್ಲಿ.
ಒಂದು ಅವ್ರ ದಾಖಲೆ ಕೊಟ್ಟು ಜಾಯಿಂಟ್ ಸರ್ವೆಗೆ ಅವ್ರನ್ನೂ ಕರೆಸೋಣ. ಜಾಯಿಂಟ್ ಸರ್ವೆ ಮಾಡೋರ್ಗು ಇದು ನೀವೇನು ಗ್ರಾಂಟೀಸ್ ಇದ್ರಲ್ಲ, ಅಕಸ್ಮಾತ್ ಯಾರು ಖಾತೆಗಳಾಗದೇ ಇರೋರು ಇವ್ರು ಬಿಟ್ಟು ಶಿವು ಇಲ್ಲಿ ಕೇಳು.
ಸರಿ ಹೇಳಿ ಹೇಳಿ.
ಇದು ಇದು ಯಾಕೆಂದ್ರೆ ಇಲ್ಲಿ ಲೋಕಲಲ್ಲಿ ನೀನು ಇರೋನಾದ್ರಿಂದ ಜವಾಬ್ದಾರಿ ತಗೊಂಡು ಮಾಡ್ಬೇಕಾಗಿರೋ ಕೆಲಸ ಏನಂತಂದ್ರೆ, ಈ ಪಹಣಿಗಳಲ್ಲಿ ಯಾರು ಗ್ರ್ಯಾಂಟ್ ಆಗಿದೆ ಅವರನ್ನು ಹೊರತುಪಡಿಸಿ ಇನ್ಯಾರಾದ್ರು ಗ್ರ್ಯಾಂಟ್ ಆಗಿ ಪಹಣಿ ಖಾತೆ ಮಾಡ್ಕೊಳ್ಳದೆ ಇದ್ದರೆ ಅಂತ ಅವ್ರದ್ದು ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಫಸ್ಟ್ ನಮಗೆ ಮಾಹಿತಿ ಕೊಡಿ ಈ ಸರ್ವೆ ನಂಬರ್ ಎಪ್ಪತ್ತರಲ್ಲಿ.
ಹೇಳಿ ಹೇಳಿ. ಹ್ಮ್ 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 ಹ್ಮ್
ಉಳ್ದಂಗೆ ಇವಾಗ ನಾವು ಆ್ಯಕ್ಚುಲಿ ನಾವು ಇದ್ರ ಬಗ್ಗೆ ಒಂದು ಲೆಟರ್ ಹಾಕಿದ್ವಿ ಸರ್, ಏನಂತ ಜಾಯಿಂಟ್ ಸರ್ವೆ ಮಾಡೋಣ
ಎಪ್ಪತ್ತು ಮತ್ತು ತೊಂಬತ್ತೇನಪ್ಪ ಸರಿ ನಂಬರ್
ಎಪ್ಪತ್ತು
ಅಂಟಿಲ್ ಅನ್ಲೆಸ್ ನಮ್ಮ ಎಮ್ ಎಲ್ ಎ ಸಾಹೇಬ್ರೆ ಹೇಳಿದ್ರ ಮಾತು.
ಎಪ್ಪತ್ತು ಮತ್ತೆ ಇನ್ನೊಂದು ಇನ್ನೊಂದು ಪಂಡತಿಮ್ನಲ್ಲಿ ಎಪ್ಪತ್ತಾ?
ಎಪ್ಪತ್ತು ಎಪ್ಪತ್ತು ಎಪ್ಪತ್ತು
ಸೊ ಸ್ಟಿಲ್ ನಾವು ಒಂದು ನಿಮಿಷ,
ಇನ್ನೊಂದು
ಇರ.
ಈ ಎಮ್ ಎಲ್ ಎ ಸಾಹೇಬ್ರೆ ಹೇಳಿದ್ರ ಮಾತು, ಸರ್ವೆ ಮಾಡಿಸಿ ಜಾಯಿಂಟ್ ಸರ್ವೆ ಮಾಡಿ ನಾವು ಅದ್ರ ಬಗ್ಗೆ ಲೆಟರ್ ಹಾಕ್ತೀವಿ, ದಾಖಲೆ ಸಮೇತ ಜಾಯಿಂಟ್ ಸರ್ವೆ ಬನ್ನಿ.
ಹತ್ತು ಲೆಟರ್ ಹಾಕಿದೆ.
ಸೊ ಇದುವರೆಗೂ ಅವರು ಅದನ್ನ ಇದು ಮಾಡಿಲ್ಲ. ಸೊ ಈಗ ಈಗ ಈ ಸುಟ್ಟಾಕಿರೋದ್ರ ಬಗ್ಗೆ ಒಂದು ಪಿಟಿಷನ್ ರೆಡಿ ಮಾಡಿ ಸಾಹೇಬ್ರಿಗೂ ಕೊಟ್ಟಿದ್ರಲ್ಲ,
ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್, ತಹಶೀಲ್ದಾರ್ ಕೊಟ್ಟಿದ್ವಿ.
ಹ್ಞೂ, ಕೊಟ್ಟಿದ್ದೆ ಕೊಟ್ಟಿದೆ.
ಆಯ್ತು, ನಮಗೂ ಒಂದು ಕಾಪಿ ಕಳಿಸ್ತಾರೆ, ಕಳಿಸಿ ಕಂಪ್ಲೀಟ್ ಮಾಡ್ತಾರೆ.
ನಿಮ್ದು
ಹ್ಮ್, ಅದು ಮೀಕೆ ಇಟ್ಟಿರೋದು ನಿಮ್ಗೆ ಕೊಟ್ಟರೆ ನೀವು
ನಾಗೇಶ್
ಸರ್, ನಿಮ್ದು ನಿಮ್ಗೆ ಕೊಟ್ಟಿದ್ವಿ ಸರ್, ಸಾಹೇಬ್ರಿಗೂ ಕೊಟ್ಟಿದ್ವಿ, ನಿಮ್ಗೂ ಕೊಟ್ಟಿದ್ವಿ.
ಕೊಟ್ಟಿದ್ದೀರಾ?
ನಮ್ಮ ಮುಖಾಂತರ ಅವ್ರ ಕೇಸ್ ಹಾಕಕ್ಕೆ ಬರೀ.
ಸರಿ ಆಯ್ತು, ಅದು ಇಲ್ಲ, ಅದು ನನ್ನ ನಾನು
ಮುಂದೆ ಕಂಪ್ಲೇಂಟ್
ಇಲ್ಲ ಅಲ್ಲ ಸ್ವಾಮಿ,
ಕೇಸ್ ಹಾಕ್ತಾರೆ, ಯೋಚನೆ ಮಾಡಿ ಸುಮ್ಮನೆ ಬೇರೆ.
ಅಲ್ಲ ಈಗ ನಮ್ಗೆ ಅನ್ಯಾಯ ಇವ್ರಿಗೆ ಒಂದು
ಸರ್ ಈಗ
ಓಕೆ
ಸರ್ ಆಯ್ತು,
ಇಪ್ಪತ್ತು
ಓಕೆ, ಅದು
ಮಾತಾಡ್ತಾರೆ ಮಾತಾಡ್ತಾರೆ,
ಲೋಡ್ ಅಂದ್ರೆ
ಮಾತಾಡ್ತೀನಿ ಅದ್ರ ಬಗ್ಗೆ, ಅದು ಮಾತಾಡ್ತೀವಿ, ಅದ್ರ ಬಗ್ಗೆ ಮಾತಾಡ್ತೀನಿ
ಟೈಮ್ ಕೊಡಿ, ಮಾತಾಡ್ತಾರೆ.
ಇಪ್ಪತ್ತು ಲೋಡ್ಗೆ ಎರಡು ಲಕ್ಷ ಆಗುತ್ತೆ.
ಆಯ್ತು, ಅದನ್ನ ಮಾತಾಡ್ತಾರೆ, ಅಲ್ಲಿಗೆ ಬರ್ತೀವಿ ನೆಕ್ಸ್ಟ್.
ನಾನು. ಅದನ್ನ ಬರ್ತೀವಿ, ಅಲ್ಲಿಗೂ ಬರ್ತೀವಿ, ಅದನ್ನು ಮಾತಾಡ್ತೀವಿ.
ಹಾ
ಹಾ
ಈಗ ಅದನ್ನು ಕೊಟ್ಟಿದ್ದೀಯಲ್ಲಮ್ಮ,
ಆಯ್ತು ರೀ, ಕೊಟ್ಟಿದೆ, ಇಟ್ಕೊಳ್ಳಪ್ಪ ನಿನ್ಗೇನು ನೀನು.
ಇವಾಗ ಕೊಟ್ಟಿದ್ದೀಯಲ್ಲ, ಇಟ್ಕೋ. ಸರಿ ಬಿಟ್ಕೊಡು.
ಆಯ್ತು, ಕೊಟ್ಟಿದ್ದೆಲ್ಲ ಮುಗೀತು.
ಈಗ ನೀವು ಅಷ್ಟು ನೀವು ಆ ಮಾಹಿತಿ ಕಲೆಕ್ಟ್ ನನಗೆ ಕೊಡ್ರಿ, ಅರ್ಥ ಆಯ್ತಾ?
ಹ್ಮ್
ನಾನು ಮಾರಾಗಿ ಕೊಟ್ಟಿದ್ದೆ. ನೆಕ್ಸ್ಟ್ ವೀಕಲ್ಲಿ ಜಾಯಿಂಟ್ ಸರ್ವೆ, ಅದುವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ.
ಹ್ಮ್
ಈಗ ನೀವು ಸಂಕಟ ಆಗತ್ತೆ, ಸ್ವಲ್ಪ ನನಗೂ ಅರ್ಥ ಆಗತ್ತೆ, ಏನು ಇಲ್ಲಿ ಬಂದು ಸುತ್ತಾಕಿ ಹೋಗ್ಬಿಟ್ಟು ನೀವು ನಾವು ಜಾಯಿಂಟ್ ಸರ್ವೆ
ಅಲ್ಲ, ಆಯಮ್ನು ಅವ್ರು ಸುಟ್ಟಾಗ ನಮ್ಮನೆ ಸುಟ್ಟಾಕ್ಲಿ ಬಿಡಿ,
ಇರ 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 ಇರಿ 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 ಇರಿ.
ಅದಾದ್ಮೇಲೆ ಅದು ಔಟ್ ಆಫ್ the law ಮಾತಾಡೋದು ಬೇಡ.
ಅಲ್ಲ ಸರ್, ನೀವು ತಹಶೀಲ್ದಾರ್ ನೀವು ಬಂದಿದ್ದೀರಾ, ಎಮ್ನ ಎರಡು ಅವರ್ ಕಾದ್ಕೊಂಡಿದ್ದೀರಾ, ಬೇಜವಾಬ್ದಾರಿ ಎಷ್ಟೊಂದು ಅರ್ಥ ಮಾಡ್ಕೊಳ್ಳ ಅಷ್ಟೇ.
ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲ ಕೋರ್ಟ್ಗೆ ಹೋದ್ರು, ಅವ್ರು ಬೇಗ ಬಂದಿದ್ರೆ ನಾನು ಬರ್ತಾ ಇದ್ದೆ. ನಾನು ಬೇರೆ ಏನೋ ಕೆಲಸ ಇರುತ್ತೆ ಸರ್. ಅವ್ರು ಕೋರ್ಟಲ್ಲಿ ಇದ್ದಾಗ ಅವ್ರು ನಾನು ಪ್ರೆಷರ್ ಮಾಡ್ಲಿಕ್ಕಾಗಲ್ಲ, ಪಾಪ ಅವ್ರು ಒಂದು ಗಂಟೆಗೆ ಹೇಳಿದ್ರು ನನಗೆ. ಹಾಗಾಗಿ ಇದೆ, ಈಗ ನೀವು ಆ ಮಾಹಿತಿ ಎಲ್ಲ ಕಲೆ ಹಾಕಿ ಜಾಯಿಂಟ್ ಸರ್ವೆ ಮಾಡುವ, ಜಾಯಿಂಟ್ ಸರ್ವೆ ಮಾಡಿ ಅವ್ರು ತೊಂಬತ್ತು ಎಕರೆ ನಾವು ಗುರುತಿಸ್ಕೊಡ್ತೀವಿ ಅವ್ರ ಹತ್ರ ದಾಖಲೆ ಇದ್ದಾಗ
ಇದ್ದಾಗ
ಇದ್ದಾಗ ಇಲ್ಲದೆ ಇದ್ದಾಗ್ಯೂ ಸಹಿತ ಇಲ್ಲಿ ಸಾಕಷ್ಟು ಗೋಮಾಳ ಇದೆ, ಅರ್ಥ ಆಯ್ತಾ? ಇದನ್ನು ಫಿಕ್ಸ್ ಮಾಡಿ ಏನೋ ಒಂದು ಮಾಡುವ, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡೋಣ. ಅವ್ರಿಗೂ ಹೇಳ್ತೀವಿ, ಇಲ್ಲ ನಾವು ನಾವು ಏನಿದೆ ಅದನ್ನು ನಿಮ್ಮ ಅಮರಾವತಿಗೆ ವರದಿ ಕೊಟ್ಟು ಅವ್ರು ಏನು ನಿರ್ದೇಶನ ಕೊಡ್ತಾರೆ ನೋಡುವ. ಜೊತೆಗೆ ಈಗ ನೀವೇನು ಪಿಟಿಷನ್ ಕೊಟ್ಟಿದ್ದೀರಾ, ಸೋಮವಾರ ಒಂದು ಸೇಮ್ ಕಾಪಿ, ಏನು ಏನು ನೀವು ಸಂಘ ಮಾಡ್ಕೊಂಡಿದ್ದೀರಾ ಈಗೆಲ್ಲ ಮೈನ್ಸ್ ಅಂಡ್ ಜಿಯಾಲಜಿ ಇಷ್ಟು ಜನ ಹೋಗೋದು ಬೇಡ, ಯಾರಾದ್ರೂ ಮೈನ್ ಒಂದು ಐದತ್ತು ಜನ ಹೋಗ್ಬಿಟ್ಟು ಮೈನ್ಸ್ ಅಂಡ್ ಜಿಯಾಲಜಿ ಒಂದು ಕಾಪಿ ಕೊಟ್ಟು ಬನ್ನಿ, ಡಿ ಎಫ್ ಒಂದು ಕಾಪಿ ಕೊಟ್ಟು ಬನ್ನಿ. ಮಾತಾಡ್ತೀನಿ ಸರ್ಗೆ ಮಾತಾಡ್ತೀನಿ, ಡಿ ಎಫ್ ಗಮನಕ್ಕೂ ಹೋಗಲಿ, ನಮ್ಮ ಮೈನ್ಸ್ ಅಂಡ್ ಜಿಯಾಲಜಿ ಗಮನಕ್ಕೂ ಹೋಗ್ಲಿ, ಸಾಹೇಬ್ರ ಗಮನಕ್ಕೂ ಹೋಗ್ಲಿ. ಸೋಮವಾರ ಕೆಲಸ ಮಾಡಿ, ಜಾಸ್ತಿ ಎಲ್ಲರೂ ಹೋಗೋದು ಬೇಡ, ಒಂದು ಐದತ್ತು ಜನ ಹೋಗಿ ಸಾಕು, ನಿಮ್ಮನ್ನು ನೀವು ಯಾರು ಹೋಗಿ ಸಾಕು, ಸೆಲೆಕ್ಟೆಡ್ ಕೊಟ್ಬಿಟ್ಟು ಬನ್ನಿ. ಒಂದು ಒಂದು ಎರಡು ಮೂರು ಎಷ್ಟು ದಿವಸ ಬೇಕಾಗುತ್ತೆ ನಿಮ್ಗೆ ಆ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಡ್ಲಿಕ್ಕೆ?
ನೀವು ಬೇಗ ಕೊಟ್ಟರೆ ನಿಮ್ಮ ಇಲಾಖೆ ಇಲ್ಲ ಒಂದು ವಾರದಾಗೆ ಕಲೆಕ್ಟ್ ಮಾಡ್ಕೊಡ್ತೀವಿ.
ನಾನು ಅದನ್ನ ಹೇಳ್ತಾರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಪಹಣಿ ಇಂತ ಇಂಥವ್ರ ಹೆಸರಲ್ಲಿ ಓಡ್ತಾ ಇದೆ, ಅವ್ರನ್ನ ಬಿಟ್ಟು ಇನ್ಯಾರಾದ್ರೂ ಮಂಜೂರಾಗಿದ್ದಾರಾ, ಮಂಜೂರಾಗಿದ್ಯಾ
ಅಷ್ಟೇ. ಆರ್ I ಇದಾರಲ್ಲ, ಆರ್ I
ಕಲೆಕ್ಟ್
ಅನ್ನೋದನ್ನ ಬೇಕು ನಮ್ಗೆ.
ಮಂಜೂರಾಗಿ ಖಾತೆ ಮಾಡ್ಕೊಳ್ಳದೆ ಇರೋದು
ಹಾ, ಅಂತವ್ರು ಇರ್ಬೇಕು. ಅದು ನಿಮ್ಗೆ ಮಾಹಿತಿ ಗೊತ್ತಿರುತ್ತೆ. ನಮ್ಮಲ್ಲಿ ರಿಜಿಸ್ಟರ್ ಇದ್ರೆ ನೋಡು, ಇಲ್ಲ ಅಂದ್ರೆ ಹಲೋ ಹಲೋ ಹಾ ಇದು ಮಾಡಿ ಒಂದು ನೆಕ್ಸ್ಟ್ ವೀಕ್ ಅಲ್ಲಿ ನಾವು ಯಾವ್ದೋ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ ಜಾಯಿಂಟ್ ಸರ್ವೆ. ಅದುವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ.
ಒಂದೇ
ತಾಳ್ಮೆ ಕಳ್ಕೊಬೇಡಿ.
ನೋಡಿ చెప్పండి చెప్పండి
ನೀವು ತಾಳ್ಮೆ ಕಳ್ಕೊಂಡ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಬೇರೆ ಕಡೆ ಅದು ಬರುತ್ತೆ. ಅವಾಗ ಏನಾಗತ್ತೆ, ಈ ಅದೇನೋ ಹೇಳ್ತಾರೆ, ಕಾಡಿಗೆ ಬೆಂಕಿ ಹತ್ಕೊಂಡಾಗ ಹಸಿ ಹುಲ್ಲು ಸುಟ್ಟೋಗುತ್ತೆ, ಒಣ ಹುಲ್ಲು ಸುಟ್ಟೋಗುತ್ತೆ. ಬೇಕಾಗಿಲ್ಲ. ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡುವ, ಅರ್ಥ ಆಯ್ತಾ? ನೀವು ಮಾಡಿದ ತಪ್ಪೇನು ಅಂತಂದ್ರೆ, ಕಲ್ಲು ಕುಟುಕರಿಗೆ ಅಲ್ಲಿ ರಿಜಿಸ್ಟ್ರೇಷನ್ ಆದಾಗ ಜಸ್ಟ್ ಅವಾಗ ಎಷ್ಟು ಸಾವಿರ ರೂಪಾಯಿ ಏನೋ ಅದು ರಿಜಿಸ್ಟ್ರೇಷನ್ ಫೀಸ್ ಇಂಡಿವಿಜುವಲ್ ಆಗಿ ಕಟ್ಟಬೇಕಾಗಿತ್ತು, ಸಾವಿರ ರೂಪಾಯಿ ಎಷ್ಟು ಕಟ್ಟಬೇಕಾಗಿತ್ತು. ಅದನ್ನು ಕಟ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅದು ಹೋಲ್ಡ್ಸ್ ಇರ್ತಾ ಇತ್ತು ನಮ್ಗೆ. ನೀವು ಸಂಘ ಮಾಡಿದ್ದೀರಾ ಅಂತ ಸಂಘ ಸಂತೋಷ, ಸಂಘ ಅದು ಮುನ್ನಡ್ಕೊಂಡು ಹೋಗಿ ಅದ್ರ ಬಗ್ಗೆ ಏನಾದ್ರು ಫೈಲ್ ಮೂವ್ಮೆಂಟ್ ಮಾಡ್ಲಿಲ್ವಲ್ಲ
ಇವ್ರು ಎನ್ ಒ ಸಿ ಕೊಡ್ಲಿಲ್ಲ, ಮಾಡ್ಲಿಲ್ಲ ಸರ್.
ಸೊ ಅದನ್ನ ಅವರಾದ್ರೂ ರಿಜೆಕ್ಟ್ ಮಾಡೋದು ಇನ್ನೊಂದು ಮತ್ತೊಂದು ಅದು ಪ್ರೊಸೆಸ್ ಆದ್ರೂ ಆಗಿರ್ಬೇಕಲ್ಲ. ಹದಿಮೂರಲ್ಲಿ ಕೊಟ್ರಿ, ಅಲ್ಲಿ ಮುಗ್ದೋಯ್ತು, ಸುಮ್ಮನೆ ಇದ್ದೋದ್ರಿ. ಇಪ್ಪ ಹತ್ತು ವರ್ಷ ಆದ್ಮೇಲೆ ಇವಾಗ
ಒಂದ್ ಲಕ್ಷ ಹತ್ತು ಸಾವಿರ ಇದಕ್ಕೆಲ್ಲ ಕಟ್ಸ್ಕೊಂಡು ಕಂಪ್ಲೀಟ್ ಎನ್ ಒ ಸಿನ ಕೊಟ್ಟಿಲ್ಲ. ನಾವೇನ್ ಮಾಡೋದು? ಸರ್ಕಾರ ಆ ಲೆವೆಲ್ ಹೋದ್ರೆ ಅವ್ರ ಯಾಕೆ ಎನ್ ಒ ಸಿ ಕೊಟ್ಟಿಲ್ಲ?
ಸರ್ ಈಗ ಸರ್ ಅವರು ಏನು ನೋಟಿಫಿಕೇಶನ್ ಅಂತ ಬರ್ತಾರೋ ಈ ನೋಟಿಫಿಕೇಶನ್ ಫುಲ್ಫಿಲ್ ಮಾಡಲಿ ಸರ್. ನಮ್ಗೆ ಅವ್ರ ನೋಟಿಫಿಕೇಶನ್ ಏನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಆ ಗೈಡ್ಲೈನ್ಸ್ ಪ್ರಕಾರ ನಿಮ್ಮ ಹತ್ರ ಏನೇನು ದಾಖಲೆ ಇದೆ ಕೊಡಿ.
ಆಲ್ರೆಡಿ ನಾವು ಅದ್ರ ಬಗ್ಗೆ ಲೆಟರ್ ಮಾಡ್ತಿದ್ದೀವಿ. ಈಗ ನೀವು ಅರ್ಜಿ ಕೊಟ್ಟಿದ್ರ ಅದ್ರ ಮೇಲೆ ಒಂದು ರಿಮೈಂಡರ್ ಹಾಕಿ ನಾವು ಕರ್ಸ್ಕೊಳ್ತೀವಿ ಆಫೀಸ್ಗೆ.
ಸರ್ ಒಂದ್ ಎರಡೇ ಎರಡು ನಿಮಿಷ ಮಾತಾಡ್ಬಿಡ್ತೇನೆ.
ಹ್ಮ್ ಹೇಳಿ.
ನೀವೇನ್ ಹೇಳಿದ್ರು ನಿಮ್ಮ ಇಲಾಖೆಗೆ ನಾವು ಸ್ವಾಗತ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ನಮ್ದು ಒಂದೇ ಪ್ರಶ್ನೆ, ನಾವು ತಾಳ್ಮೆಯಿಂದ ಇದೀವಿ ಅಂತ ಹೇಳ್ತಿರಲ್ವಾ, ನಾವೇನು ಫಾರೆಸ್ಟ್ ನಾವು ತೊಂದರೆ ಮಾಡಿಲ್ಲ. ಈಗ ನಿಮ್ಗೆ ಗೊತ್ತಿದ್ದಂಗೆ ಮುಖ್ಯಮಂತ್ರಿಗಳಾಗಿರ್ಬೋದು, ಈಶ್ವರ್ ಖಂಡ್ರೆ ಆಗಿರ್ಬೋದು, ಸಂಬಂಧಪಟ್ಟ ನೀವ್ ಹೇಳಿದಂಗೆ ನಾನೇ ಖುದ್ದಾಗಿ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದೀವಿ. ಜಾಯಿಂಟ್ ಸರ್ವೆ ಆಗ್ಬಿಡ್ಲಿ, ನಿಮ್ಗೆ ಏನ್ ಬೇಕು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತಿದ್ವಲ್ಲ. ನಾವು ಸೈಲೆಂಟ್ ಆಗಿ ನಮ್ಮ ಪಾಡಿಗೆ ನಾವು ಸಾರ್ವಜನಿಕ ಸುಮ್ಮನೆ ಇದೀವಲ್ಲ. ಅರಣ್ಯ ಇಲಾಖೆ ಅಧಿಕಾರಿಗಳು ಆದಿಮದಲ್ಲಿ C M C M program ಇದ್ದಾಗ ಇಲ್ಲಿನ ಸಾರ್ವಜನಿಕರೆಲ್ಲ ಸಿ ಎಂ ಮನವಿ ಪತ್ರ ಕೊಡ್ಬೇಕು ಅಂತ ಹೋಗಿದ್ದಾರೆ. ಇಪ್ಪತ್ತು ಲೋಡನ್ನ ಬೆಂಕಿ ಯಾಕೆ ಸುಟ್ಟಾಗಿದೆ, ಅದೇ ನನ್ನ ಪ್ರಶ್ನೆ. ಈಗ ನಾವೇ ನಾವು ಸುಮ್ಮನೆ ಇದೀವಿ, ನಿಮ್ಗೇನೋ ತೊಂದರೆ ಮಾಡ್ತಾ ಇದ್ವಿ.
ನಾವು ಪ್ರೋಸೆಸ್ ಅಲ್ಲೇ ಇದೀವಿ ನಾವು.
ಹಿಂದೆ ಕೂಡ ಶಾಸಕರು ಮತ್ತೆ ಜೆ ಡಿ ಎಸ್ ಲೀಡರ್ ಎಲ್ಲ ಬಂದಾಗ ನಿಮ್ಮ ಹತ್ರ ಖುದ್ದಾಗಿ ಮಾತಾಡಿದ್ವಿ. ಈ ತರ ನಮ್ಗೆ ಹದಿನೈದು ದಿವಸ ಟೈಮ್ ಕೊಡಿ ಅಂತ ಬಿ ಆರ್ ಎಂ ಸರ್ ಹೇಳಿದ್ರು.
ಆಯ್ತು ಬಿಡಪ್ಪ, ಈಗ ಅದಕ್ಕೆ ವಿಚಾರಣೆ ಮಾಡೋಣ.
ಸರ್.
ಅದ್ರಲ್ಲಿ ಸುಮ್
ಇನ್ನೊಂದು
ಅದನ್ನ
ಈಗ
ಸುಮ್ನೆ ನಾ
ಅಲ್ಲ ಅಲ್ಲ
ಯಾವ ರೀತಿ
ವಿನಾಕಾರಣ ಹೋಗಿ
ಇದೊಂದು
ಈಗ
ಹಾಕಿಟ್ಟು ಅಂತ
ಈಗ
ಅದನ್ನ ವಿಚಾರಣೆ ಮಾಡೋದು ಮಾಡ್ತೀವಿ.
ನಾವು ವಿಚಾರಣೆ ಮಾಡ್ತೀವಿ.
ಅದು ಅದು ಬೇರೆ ಪೋರ್ಷನ್.
ಸರ್ ಅರಣ್ಯ ಇಲಾಖೆ ಅಧಿಕಾರಿ ದಯವಿಟ್ಟು ಅವ್ರ ಮೇಲೆ ಕೇಸ್
ಇದನ್ನ ಹೇಳೋದ್ ಕೇಳಿ ಶಿವು,
ಇರಿ
ಮಾಡ್ಬೇಕು ಸರ್. ನಮ್ಗೆ ತುಂಬಾ ತೊಂದರೆ ಆಗಿದೆ ಅವರಿಂದ.
ಹೇಳೋದ್ ಕೇಳಪ್ಪ.
ಇದುವರೆಗೂ ನೂರು ವರ್ಷಗಳು ಯಾರಿಂದ ತೊಂದರೆ ಆಗಿಲ್ಲ, ಈಗ ಬಂದಿರೋ ಮೇಡಮ್ ಪಾಪ ತೊಂದರೆ ಆಗಿದೆ, ದಯವಿಟ್ಟು ಅದನ್ನ ಮಾಡ್ಕೊಡಿ.
ಕೇಸು ಕೌಂಟರ್ ಕೇಸ್ ಆಗ್ತಾ ಹೋದ್ರೆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಅದನ್ನ
ಆಗ್ಲಿ ಸರ್, ನಾವು ಜೈಲ್ಗೆ ಹೋಗಕ್ಕೆ ರೆಡಿ ಇದೀವಿ ಸರ್, ನಾವು ಜೈಲ್ಗೆ ಹೋಗಕ್ಕೆ ರೆಡಿ ಇದೀವಿ.
ಮಾಡ್ಲಿ ಮಾಡ್ಲಿ, ಪರವಾಗಿಲ್ಲ. ನಮ್ಗೆ ನಮ್ ಕೇಸು ಕೌಂಟರ್ ಕೇಸ್ ಹಾಕಿ
ನಾವೇನ್ ಕಲ್ತನ ಮಾಡಿಲ್ಲ, ತಪ್ಪು ಮಾಡಿಲ್ಲ. ನಮ್ಮ ವೃತ್ತಿನೇ ಕುಲ್ ವೃತ್ತಿನೇ ಅದು ಬಂಡೆ ಹೊಡೆಯೋದು. ಹಂಗಂತ ವಿತೌಟ್ ನೋಟಿಸ್ ಇಲ್ಲದೆ, ವಿತೌಟ್ ಜಾಗ ಇಲ್ದೇ ನೀವು ಇಪ್ಪತ್ತು ಲೋಡ್ ಸುತ್ತಾಕ್ ನಮ್ಮನ್ನು ಸುಟ್ಟಾಕ್ಲಿ ಬಿಡಿ, ನಾವು ಸುತ್ತಾಕ್ತೇವೆ ಸರ್.
ನಾ ಲೆಕ್ಕಕ್ಕೆ ಬರ್ತಾರೆ ಅವರು.
ನಿಮ್ದು ನಾವು ತಗ್ತಾರೆ, ನೀವ್ ಹೇಳ್ತಾ ಇದ್ರಿ ನೀವೇನ್ ಬೇಕು ಮಾಡ್ಬೇಕು ಅಂತ.
ಆ ಗಾರ್ಡ್ಸ್ ಆ ಲೆಕ್ಕಕ್ಕೆ ಬರ್ತಾರೆ.
ಇದಕ್ಕೆಲ್ಲ ತಾಳ್ಮೆ ಇರ್ಲಿ ಅಂತ ಅವ್ರು ಹೇಳಿದ್ದು ನಿಮ್ಗೆ
ಸರ್ ನಾವು ತಾಳ್ಮೆ ಇದೀವಿ ಸರ್,
ಸರ್,
ಯಾಕೆ ಹೇಳ್ತಾರೆ?
ತಾಳ್ಮೆ ಇದೀವಿ
ಈಗ ಕೇಳೋರ್ಗು ಕೇಳಪ್ಪ, ಇಲ್ಲಿ ಕೇಳಿ.
ಈಗ ನಾವು ತಾಳ್ಮೆ ಇರೋದಕ್ಕೆ ಸುಮ್ಮನೆ ಇರೋದು.
ಈಗ ಸುಟ್ಟಾಕೋದು ಅದು ಇದೆಲ್ಲ ಆಗ್ತದ, ಅವೆಲ್ಲ ಹಾಕೋ ಮಾತುಗಳ ಸುಟ್ಟಾಕ್ಲಿ ಹಂಗೆ ಸುಟ್ಟಾಕ್ಲಿಕ್ಕೆ ಆಗ್ತದ, ಸುಟ್ಟಾಕ್ಲಿಕ್ಕೆ ನಾವು ಬಿಡಕ್ಕಾಗ್ತದ ಆಗ್ತದ.
ಇನ್ನು ನಮ್ಮ
ಈಗ
ಈಗ ಕೊಟ್ಟಿದ್ಯಲ್ಲೇನಪ್ಪ, ಈಗ ಕಂಪ್ಲೇಂಟ್
ಬೇಲಿ ಕಬ್ಬೆಗಳ ಸುಟ್ಟಾಕಿದ್ದಾರೆ ಸರ್.
ಇರಿ
ಹಾ
ಶಿವಣ್ಣ
ಕೊಟ್ಟಿದ್ಯಲ್ಲೇನಪ್ಪ, ಆ ಕಂಪ್ಲೇಂಟ್
ಕೊಟ್ಟಿದ್ದೀವಿ.
ಶಿವಣ್ಣ ಒಂದ್ ಅರ್ಥ ಮಾಡ್ಕೊಳ್ರಿ.
ಬಗ್ಗೆ ಏನು ಆಕ್ಷನ್ ತಗೋಬೇಕು ತಗೋತೀವಿ.
ಈಗ ಇದಕ್ಕೊಂದು ಪರ್ಮನೆಂಟ್ ಅಂತ್ಯ ಆಡ್ಬೇಕು ತಾನೆ.
ಅದನ್ನ ಅವ್ರು ಹೇಳ್ತಾ ಇರೋದು, ನೀವು ಬೇರೆ
ಹೌದು ಸರ್, ಹೌದು
ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.
ಹೇಳ್ತಾ ಇದ್ದೀರ.
ಹೌದು,
ಈಗ ನಮ್ಮ ಇಲಾಖೆಗೆ ಅವ್ರು ಸ್ಪಂದನೆ ಮಾಡಿದ್ರು, ಅದನ್ನ ನಾವೆಲ್ಲಿ ವರದಿ ಮಾಡ್ಬೇಕು ಅಲ್ಲಿ ವರದಿ ಮಾಡ್ತೀವಿ.
ಒಂದು
ಅದ್ರ ಮುಂದಿನ ಕತೆ ಅದ್ರ ಬೇರೆ ಆಗತ್ತೆ. ನೀವು ಅದ್ರ ಬಗ್ಗೆ ಚಿಂತೆ ಮಾಡೋಂಥದ್ದಿಲ್ಲ. ಆಗಿದೆ, ಈಗೇನು ಅನಾಹುತ ಆಗಿದೆ, ಅದನ್ನ ನಾವು ತನಿಖೆ ಮಾಡಿ ಅದನ್ನ ಏನು ಯಾರು ರಿಪೋರ್ಟ್ ಹಾಕ್ಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಮುಂದುವರೆದು ಈಗೇನು ನಾನು ಹೇಳಿದ್ದನ್ನ ಇದು ಈ ಪಾಯಿಂಟ್ಸ್ ಎಲ್ಲ ಕವರ್ ಮಾಡ್ಕೊಂಡು ನಾವೊಂದು ವಾರ ಒಂದ್ ಒಂದು ಇವಾಗ ಗುರುವಾರ ಶುಕ್ರವಾರ ಆಗತ್ತಪ್ಪ. ಮತ್ತೆ ನಾವು ಶುಕ್ರವಾರ ಹ್ಮ್
ಇಲ್ಲ ಈ ಸರ್, ಈಗ ನಿಮ್ಮಿಂದ ಆಲ್ರೆಡಿ ಲೆಟರ್ ಹೋಗಿದೆ ಅವರಿಗೆ, ಅವ್ರು ರಿಪ್ಲೈನು ಕೊಟ್ಟಿದ್ದಾರೆ.
ಹೋಗಿದೆ. ಹ್ಮ್
ನಮ್ದು ಯಾವುದೇ ಇಲಾಖೆಯ ಅನುಮತಿ ನಮಗೆ ಬೇಕಾಗಿಲ್ಲ ಅಂತಕ್ಕಂಥದ್ದು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಸರ್.
ಅವರೇ ಕೊಟ್ಟಿದ್ದಾರೆ. ಇದು ಗೋಮಾಲ ಜಾಗ.
ನೆಕ್ಸ್ಟ್ ಅದೇ ರಿಪ್ಲೈ ಬರುತ್ತೆ.
ಸರ್, ಈಗ ಅವ್ರು ಇಲಾಖೆ ಅನುಮತಿ ಬೇಕು,
ಇದನ್ನ ನೀವು ನಮ್ಗೆ ತೋರಿಸಿದ್ರಲ್ಲ ಅವತ್ತು ಆಫೀಸಲ್ಲಿ ನೀವು.
ಹೌದು ಸರ್.
ಇಲಾಖೆ ಅನುಮತಿ ಇಲ್ಲ ಅನ್ನೋ ಪ್ರಶ್ನೆ ಬಂದಾಗ ಇಲ್ಲಿ ಸಾರ್ವಜನಿಕರ ಉದ್ದೇಶ ಈಡೇರ್ಬೇಕಲ್ವಾ?
ಹ್ಮ್ ಹ್ಮ್ ಅದು ಅದು ಆ ನಾಲೆಜ್ ಇಲ್ಲ ಅವ್ರಿಗೆ.
ಸಾರ್ವಜನಿಕರಿಗೆ ಇಲ್ಲ ಇಲ್ಲ ಈಗ ಅದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ಹೇಳ್ತಾ ಇರೋದು.
ಈಗ ಅವ್ರು ತೋರ್ಸಿದ್ರು ನಮ್ಮ ಆಫೀಸ್ ಬಂದು.
ಹ್ಮ್
ಸೊ ಅದಕ್ಕೆ ಈಗ ನೀವು ಈ ಡೀಟೇಲ್ಸ್ ಕೊಡಿ.
ಸರ್. ಅದುವರೆಗೂ ಈಗ ತಹಸೀಲ್ದಾರ್ ಆಫೀಸ್ಗಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ಗೌರವ ಕೊಡದೇ ಇರ್ತಕ್ಕಂಥ ಇಲಾಖೆ ಒಂದ್ ಕಡೆ ಇರತಕ್ಕಂಥ ಸಂದರ್ಭದಲ್ಲಿ, ಕಾನೂನಿಗೆ ಗೌರವ ಕೊಡದೇ ಇರ್ತಕ್ಕಂಥ ಇಲಾಖೆ ಒಂದ್ ಕಡೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಅವ್ರಿಗೆ ಹೊರ ಗೌರವ ಕೊಡದೇ ಇದ್ರೆ ನೀವು ನಾವು ಎಲ್ರು ಯಾಕೆ ಸರ್ ಕೊಡ್ಬೇಕು ಕಾನೂನಿಗೆ ಗೌರವ ಕೊಡದೇ ಇರ್ತಕ್ಕಂಥವ್ರಿಗೆ?
ಈಗ ಅದರ
ಅದರಿಂದಾನೆ ಅದರಿಂದ ಅಲ್ಲ, ನನ್ನ ನನ್ನ ಪ್ರಶ್ನೆ ನಿಮ್ ಪ್ರೋಸ್-
ಈಗ ನೀವು ಅವ್ರ ಇಲಾಖೆ ಅಧಿಕಾರಿಗಳು ಯಾರು ಭೇಟಿ ಮಾಡಿ ಕೇಳೇ ಇಲ್ವಲ್ಲ ನೀವು ಯಾಕೆ
ಸರ್? ನಾನೇ ಸರ್ ಒಂದ್ ಇಪ್ಪತ್ತು ಮೀಟಿಂಗ್ ಸರ್ ಇರಿ ಇರಿ
ಸಲ
ಇದಾದ್ಮೇಲೆ ಅವ್ರ ಇಲಾಖೆ ಅಧಿಕಾರಿಗಳು ಯಾರು ಭೇಟಿ ಮಾಡಿ ಕೇಳಿದ್ರು?
ಸರ್. ಈಗ ಅವ್ರ ಇಲಾಖೆ D F O sir, D F O ನಾನೇ ಒಂದ್ ಇಪ್ಪತ್ತು ಮೀಟಿಂಗ್ ಮಾಡಿದ್ದೀನಿ ಸರ್.
ಹ್ಮ್.
ಏನ್ ಏನ್ ಹೇಳಿದ್ರು?
ಇ ಎಂ ಅನ್ನು ಇದ್ದಾರೆ. ಬರ್ತೀವಿ, ಜಾಯಿಂಟ್ ಸರ್ವೆ ಮಾಡ್ತೀವಿ ಒಂದು ವರ್ಷದಿಂದ.
You take it in writing.
ಯಾವ್ದು
that word. ಆ ಈಗ ಏನ್ ಮಾತು ಹೇಳಿದ್ರಿ ಅದನ್ನ ರೈಟಿಂಗ್
ರೈಟಿಂಗ್ ಅಲ್ಲಿ
ಅಲ್ಲ, ಅದನ್ನೇ ನಾಟಕ ಆಡ್ಕೊಂಡೇ ಇದ್ಬಿಟ್ರು ಇವ್ರೇನು ಮಾಡೋದಿಲ್ಲ. ಜೊತೆಗೆ ಅವ್ರು ಎಷ್ಟು ಇದೆ ಅಂತ ಹೇಳಿದ್ರೆ ನಿಮಿಷದವರೆಗೂ ಇಲ್ಲಿತ್ತು ಎಲ್ಲಿ ಗಂಟೆಗಟ್ಲೆ.
ಇಲ್ಲೇ
ತಾವೆಲ್ಲರೂ ಇಲ್ಲಿ ಬಂದ ತಕ್ಷಣನೇ ಜಾಗ ಖಾಲಿ ಮಾಡಿದೀವಿ ಅಂತಂದ್ರೆ ಏನ್ ರೆಸ್ಪಾನ್ಸ್ ಅವ್ರದ್ದು?
ಅವ್ರದ್ದು ಎಷ್ಟು ತಪ್ಪಿರ್ತದೆ
ಈಗ ಅದರಿಂದ ತಮ್ಮ ಹತ್ರ ಸರ್, ತಮ್ಮ ಹತ್ರ ಹ್ಮ್
ಈಗ ಅದಕ್ಕೆ ಸರ್ ಗೋಪಾಲ್ ಸರ್, ನಾವೇನ್ ಹೇಳ್ತೀವಿ, ಅವ್ರ ಬಗ್ಗೆ ನಾವು ವಕಾಲತ್ತು ವಹಿಸ್ಕೊಂಡು ನಾವು ಮಾತಾಡ್ಲಿಕ್ಕೆ ಆಗಲ್ಲ.
ಮಾತಾಡ್ತಾ ಇಲ್ಲ.
ಹ್ಮ್
ಅವ್ರ ಇಲಾಖೆ ಅಧಿಕಾರಿಗಳಿದ್ದಾರೆ, ಅವ್ರು ಮಾಡಿರೋ ಕೆಲಸಕ್ಕೆ ಹೋಗ್ಬಿಟ್ಟು ಏನ್ ಬೇಕು ಅದನ್ನ ನೀವು ಅಲ್ಲಿ ಕೇಳ್ಬೋದಲ್ಲ.
ಅವ್ರ ಗಮನ
ಸರ್ ಕೇಳಿದ್ರೆ ಉಪಯೋಗ ಆಗಿಲ್ಲ ಸರ್,
ಇಲ್ಲ, ಒಂದ್ ನಿಮಿಷ
ಕೇಳಿ ಕೇಳಿ ಉಪಯೋಗ.
ನಮ್ಗೇನ್ ಕಂಪ್ಲೇಂಟ್ ಕೊಟ್ಟರೆ ನಾವು ನೋಡ್ಕೊಂತೀವಿ.
ಸರ್. ಯಾಕಂದ್ರೆ ನಾವ್ ಹೇಳ್ತೇವೆ ಈಗ ನಮ್ಗೆ ತಹಶೀಲ್ದಾರ್ ಸಾಹೇಬ್ರು ಇದಾರೆ, ಮಾತಾಡಿ ಮಾತಾಡಿ
ಉಪಯೋಗ ಆಗಿಲ್ಲ ಸರ್. ಯಾರ್ದು ಸರ್ ಅವ್ರದ್ದು? ಇನ್ನೊಂದು ಇನ್ನೊಂದೇನು ಸರ್, ಇಲ್ಲಿ ನಮ್ಮ ಮೇಲ್ಮಟ್ಟದ ಅಧಿಕಾರಿಗಳಾಗ್ಲಿ ಮಿನಿಸ್ಟರ್ಗಳಾಗ್ಲಿ ಈ ಕಾನೂನುಗಳ ಈ ನೋಟಿಫಿಕೇಶನ್ಗಳ ಡೆಪ್ತ್ಗೆ ಹೋಗಲ್ಲ ಸರ್. ಅವ್ರು ಏನ್ ಹೇಳಿದ್ರೆ ಅದೇ ರೇಟ್ ಅಂತ ಹೇಳ್ತಾರೆ. ಇವ್ರು ಮಾಡಿರ್ತಕ್ಕಂಥ ಈ ತಪ್ಪುಗಳನ್ನ ಎಷ್ಟಂತ ಸರ್, ಈ ಗೋದಾವರಂ ಕೇಸ್ ಅಂತ ಹೇಳ್ತಾರೆ, ತಮ್ಮ ಮೊನ್ನೆ ತೋರಿಸಿದ್ದೀನಿ.
ಗೊತ್ತಿದೆ, ಗೋದಾವರಿ
ಯಾವುದು ಈ ಗೋದಾವರಂ ಕೇಸಲ್ಲಿ ಟೋಟಲ್ ಮರಗಳನ್ನು ಕಟ್ ಮಾಡಬಾರ್ದು ಅಂತ ಹೇಳುತ್ತೆ. ಯಾವುದು ಇದು ಇಲ್ಲಿ ಹೇಳುತ್ತೆ ನೋಡಿ.
ಗೊತ್ತು, ಅದು ಓದಿದ್ದೀವಿ ಜಡ್ಜ್ಮೆಂಟ್.
ಅಂದ್ರೆ ನೀವ್ ಹೆಂಗ್ ಕಟ್ ಮಾಡ್ತೀರಾ? ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಹೆಂಗ್ ಹೋಗ್ತೀರಿ ನೀವು?
ಸಾವಿರಾರು ಎಕರೆ ಕಟ್ ಸಾವಿರಾರು ಎಕರೆ ಕಟ್ ಮಾಡಿದ್ದಾರೆ
ಇಲ್ಲ, ಅದಕ್ಕೆ ನಮ್ಮ ಡಿ ಎಂ ಸಾಹೇಬ್ರ ಮೀಟಿಂಗ್ ಎಲ್ಲ ಹೇಳ್ತೀವಿ, ಕೇಳಿ ಅದು ಮೀಟಿಂಗ್ ಕೇಳಿ.
ಇಲ್ಲಿ ಒಂದು ಸರ್ವೆ ಮಾಡಿದ್ದಾರೆ ಸರ್, ಒಂದೇ ಒಂದು ನಿಮಿಷ ಸರ್. ಇಲ್ಲಿ ಸರ್ವೆ ಮಾಡಿದ್ದಾರೆ, ಒಂದೇ ಒಂದು ಅವರೇ, ಒಂದೇ ಒಂದು ನಿಮಿಷ ಕಂಕ್ಲೂಡ್ ಅಲ್ಲ, ಅವ್ರು
ಈಗ ನೋಡೋಣ, ಅದನ್ನ ನಾನು ನೋಡಿದ್ದೀನಪ್ಪ.
ಇರಿ
ಸರ್ವೆ ಮಾಡಿ ಜಾಗ ಇಲ್ಲ ಅಂತ ಅವರೇ ಗುರುತಿಸಿದ್ದಾರೆ.
ಸರಿ, ಅದನ್ನೇ ಒಂದು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ
ಸರ್. ಆಯ್ತು ಆಯ್ತು
ಸರ್, ನಮ್ಮ ದುರಂತ ದುರಂತ ಏನಂತಂದ್ರೆ ಸರ್,
ಆಯ್ತಾ? ಆಮೇಲೆ ಇರಿ, ಆಮೇಲೆ ಈಗೇನು ಅವ್ರು ತೊಂಬತ್ತು ಎಕರೆ ಲ್ಯಾಂಡ್ ಇದೆ ನಮ್ದು ಅಂತ ಹೇಳ್ತಾ ಇದ್ರಲ್ಲ, ಅವ್ರು ತೊಂಬತ್ತು ಎಕರೆ ಲ್ಯಾಂಡ್ ಎಲ್ಲಿ ಬರುತ್ತೆ ನೋಡ್ತೀವಿ, ಅದನ್ನ ಜಾಯಿಂಟ್ ಸರ್ವೆ ಮಾಡಿ ನೋಡ್ತೀವಿ. ಅರ್ಥ ಆಯ್ತಾ?
ಆಯ್ತು ಆಯ್ತು.
ಈಗ ಒಂದ್ ಒಂದು ಒಂದು ಕೆಲಸ ಮಾಡಿ ಸರ್, ತಾವು ಹೇಳೋದು ಪ್ರಕಾರ ಕರೆಕ್ಟು.
ಹ್ಮ್ ಹ್ಮ್
ತಾವೊಂದು ಲೆಟರ್ ಬರೀರಿ, ನಿಮ್ದು ಗುರುತು ಮಾಡಬೇಕು ಜಾಯಿಂಟ್ ಸರ್ವೆಗೆ, ಹಿಂಗೆ ಗೌರ್ಮೆಂಟ್ ಅನ್ನೋ ಸಿ ಎಂ ಹೇಳಿದ್ದಾರೆ ಬರಬೇಕು ಅಂತ ಇನ್ನೊಂದು ಲೆಟರ್ ಬರೀರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ರಿಪ್ಲೈ ಬರುತ್ತೋ ನೋಡ್ಕೊಳ್ಳೋಣ.
ಹ್ಮ್
ಅಲ್ಲಿವರೆಗೂ ನಮ್ಮ ಜನ ಕೆಲಸ ಮಾಡ್ತಾ ಇರ್ಲಿ.
ಹ್ಮ್
ಯಾರು ಅವ್ರು ಸಹಕರಿಸಲಿಲ್ಲ ತಮಗೆ.
ಹ್ಮ್
ಇವತ್ತು ಸಹಕರಿಸಿದ್ರೆ, ಇಲ್ಲಿ ಬಂದಿದ್ರೆ ಅವ್ರಿಗೆ ಸಹಕರಿಸ್ಬೋದಾಗಿತ್ತು.
ಹ್ಮ್
ಇವ್ರು ಕೆಲಸ ಮಾಡ್ತಾ ಇರ್ಲಿ, ಯಾರು ಇವ್ರು ಕೆಲಸ ಮಾಡ್ಲಿ, ಇತ್ಯರ್ಥ ಆಗ್ಲಿ.
ಅವ್ರ ಕೆಲಸಕ್ಕೆ ಅಡ್ಡಿ ಮಾಡಬಾರ್ದು.
ಅವ್ರದ್ದು ಇತ್ಯರ್ಥ ಆಗಲಿ. ನಾವು ಮೊದಲು ಸುಮಾರು ಇನ್ನೂರು ವರ್ಷಗಳಿಂದ ಕಂಪ್ಲೀಟ್ ನಮ್ಮ ತಾತ ಮುತ್ತಾತನ ಕಾಲದಿಂದ ಹೊಡ್ಕೊಳ್ತಾ ಇದ್ವಿ, ಅದೇ ತನಕ ಜೀವನ ಮಾಡ್ಕೊಂಡಿರ್ತೀವಿ. ತಾವು ಹೇಳ್ದಂಗೆ ನಾವು ಈಗೇನು ಈಗಾಗಲೇ
ಸರ್ ಏನ್ ಸರ್ ಇನ್ನೊಂದು ನಮ್ಮ ಮೇಲಿನ ಅಧಿಕಾರಿಗಳಿಗೆ ಈ ಗೋದಾವರಿ ಕೇಸ್ ಇದೆ ಅಂತ ಡಿ ಎಫ್ ಹೇಳ್ತಾರೆ ಅಷ್ಟೇ ಸರ್. ಇದರ ಒಳಗಡೆ ಇರ್ತಕ್ಕಂಥ ಅಂಶಗಳನ್ನ
ಕಂಟೆಂಟ್ಸ್ ಬೇರೆ ಇರೋದು, ಫೈನಲ್ ಜಡ್ಜ್ಮೆಂಟ್ ಆಗಿರೋದು ಬೇರೆ, ಮಾತಾಡೋದು ಬೇಡ. ಈಗ ನಾನು ಈಗ ಸಾಹೇಬ್ರಿಗೆ ಮಾತಾಡ್ಬಿಟ್ಟು ಮೀಟಿಂಗ್ ಅಲ್ಲಿ ಇದ್ದಾರೆ,
ಇವ್ರು ಕೆಲಸ ಮಾಡ್ತಾ ಇರ್ಲಿ ಸರ್.
ಎಂ ಎಲ್ ಎ
ಸಾಹೇಬ್ರ
ತಂದಿದ್ದೀವಿ.
ಈಗ ನೀವೇನೀಗ ಈ ಕಾಪಿ ತೋರಿಸಿದ್ರೆ ನಿಮ್ಗೆ ಆದಷ್ಟು ಪಾಸಿಬಿಲಿಟಿ
ಉಂಡಪ್ಪ ಉಂಡಪ್ಪ
ಅವ್ರು ಕೊಡಲ್ಲ ಸರ್, ಅವ್ರು ಕೊಡಲ್ಲ ಸರ್ಟಿಫೈಡ್. ಮಹಾರಾಷ್ಟ್ರ ಅವರು ಕೊಡ್ಬೇಕು ಅದನ್ನ.
ಆಯ್ತು ಸರ್.